ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Mamta Food Courtಗೆ ಸ್ವಾಗತ. ನಾನು ಇವತ್ತು ಅವಲಕ್ಕಿ ಲಡ್ಡು ಮಾಡಿದ್ದೀನಿ. ಕೆಂಪು ಅವಲಕ್ಕಿ ಬಳಸಿ ಲಡ್ಡು ಮಾಡಿದ್ದೀನಿ. ಇದಕ್ಕೆ ನಾನು ಬೆಲ್ಲ ಬಳಸಿದ್ದೀನಿ, ಸಕ್ಕರೆ ಬಳಸಿಲ್ಲ. ಹೆಲ್ತಿ ಲಡ್ಡು, ಮಕ್ಕಳಿಗೆ ಮತ್ತು ದೊಡ್ಡವರು ಆರಾಮಾಗಿ ತಿನ್ಬೋದು. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನು ಕೆಂಪು ಅವಲಕ್ಕಿ ಕಾಲು ಕೆ ಜಿಯಷ್ಟು ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ಮತ್ತು ತುಪ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ. ಮತ್ತು ಇದಕ್ಕೆ ಎರಡು ಸ್ಪೂನಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ. ಅರ್ಧ ಬಟ್ಲಷ್ಟು ಹುರ್ಗಡ್ಲೆ, ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜ ಹುರಿದ್ಬಿಟ್ಟು ನಾನು ಸಿಪ್ಪೆ ತಗೊಂಡಿದ್ದೀನಿ. ಮತ್ತು ಅರ್ಧ ಕಪ್ಪಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ ತಗೊಂಡಿದ್ದೀನಿ. ಇದಕ್ಕೆ ಒಂದು ಒಂದೊಂದು ಸ್ಪೂನಷ್ಟು ಬಾದಾಮಿ, ಒಂದು ಸ್ಪೂನು ಗೋಡಂಬಿ, ಒಂದು ಸ್ಪೂನು ಒಣ ದ್ರಾಕ್ಷಿ ತಗೊಂಡಿದ್ದೀನಿ. ನಾನು ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಮುಂಚೆನೇ ಕಡಲೆಕಾಯಿ ಬೀಜ ಹುರ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡು ಮತ್ತು ಹುರ್ಗಡ್ಲೆ ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷ ಇದು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಅದಕ್ಕೆ ಅವಲಕ್ಕಿ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಕೈಯಲ್ಲಿ ತಗೊಂಡ್ರೆ ಅಷ್ಟು ಬಿಸಿಯಾಗಿರಬೇಕು, ಅಷ್ಟು ತನಕ ಹುರಿಬೇಕು. ಮತ್ತು ಸ್ವಲ್ಪ ಅವಲಕ್ಕಿ ಹಿಂಗೆ ನೋಡಿದ್ರೆ, ಇಸ್ಕಿ ನೋಡಿದ್ರೆ ಪೌಡ್ರ್ ಆಗಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನಾನು ಇದು ಫ್ರೈ ಮಾಡ್ಕೊಂಡಿದ್ದೀನಿ. ಇದು ನಾನೊಂದು ಬಟ್ಲು ತಗೊಂಡಿದ್ದೀನಿ. ಮತ್ತೆ ಬಾಣಲಿ ಇಟ್ಟು ಎಳ್ಳು ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಚೆನ್ನಾಗಿ ಸಿಡಿಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಎಳ್ಳು ಕೂಡ ನಾನೀಗ ಹುರ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವೇನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡಿದ್ವಲ್ಲ, ಅದು ಹಾಕ್ಬಿಟ್ಟು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಒಂದೊಂದು ಸ್ಪೂನ್ ತಗೊಂಡ್ರೆ ಆಯಿತು. ಇದೆಲ್ಲ ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಾಗಿದೆ. ಇದು ಒಂದು ಬಟ್ಲಿಗೆ ತಗೊಂಬಿಡ್ತೀನಿ. ಮತ್ತೆ ಬಾಣಲಿಗೆ ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಚೆನ್ನಾಗಿ ಅದ್ಮಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪು ಬೆಲ್ಲ ಅಂದರೆ ಒಂದು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಕರಗಿಸ್ಬೇಕು. ಅಷ್ಟರಲ್ಲಿ ನಾವು ಈ ಅವಲಕ್ಕಿಯನ್ನು ಹುರಿದಿದ್ವಲ್ಲ ಅದು ಹಾಕ್ಬಿಟ್ಟು, ಇವಾಗ ತಣ್ಣಗಾಗಿದೆ ಅವಲಕ್ಕಿ, ಇವಾಗ ಜಾರ್ಗೆ ಹಾಕ್ಬಿಟ್ಟು ನೈಸಾಗಿ ಪೌಡ್ರು ಮಾಡ್ಕೋಬೇಕು. ರವೆ ಥರ ಪೌಡ್ರು ಮಾಡ್ಕೋಬೇಕು. ಚಿರೋಟಿ ರವೆ ಇರುತ್ತಲ್ಲ, ಆ ಥರ ಬರಬೇಕು. ಅಲ್ಲಿವರೆಗೂ ನಾವು ಪೌಡ್ರು ಮಾಡ್ಕೋಬೇಕು. ಪೌಡ್ರು ಮಾಡ್ಕೊಂಡು ಬರ್ತೀನಿ. ಈಗ ಪೌಡ್ರು ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಎಷ್ಟು ನೈಸಾಗಿದೆ.
ಈಗ ಬೆಲ್ಲ ಎಲ್ಲ ಕರಗಿದೆ. ಇದಕ್ಕೆ ನಾವು ಕಾಯಿ ತೊಗೊಂಡಿದ್ವಲ್ಲ, ಕಾಯಿ ತುರಿ, ಅದು ಹಾಕ್ಬಿಡೋಣ. ಅರ್ಧ ಬಟ್ಲು ಕಾಯಿ ತುರಿ ತಗೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ಅದು ಹಾಕ್ಬಿಟ್ಟು ಒಂದು ನಿಮಿಷ ಇದ್ರ ಜೊತೆಗೆ ಕುದಿಯೋಕ್ಕೆ ಬಿಡೋಣ. ಇವಾಗ ಕುದಿ ಕುದೀತಾ ಇದೆ. ಈಗ ನಾವು ಏನು ಪೌಡ್ರ್ ಮಾಡಿದ್ವಲ್ಲ ಅದು ಕೂಡ ಇದಕ್ಕೆ ಹಾಕ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸತಿ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದುಗೂಡಬೇಕು ಚೆನ್ನಾಗಿ, ಅಲ್ಲಿವರೆಗೂ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ. ನಾನು ಈ ಪೌಡ್ರ್ ಮೂರು ಸತಿ ಹಾಕಿದ್ದೀನಿ. ಮೂರು ಸತಿ ಹಾಕ್ಬಿಟ್ಟು ತಿರುಗಿಸ್ಕೊಂಡಿದ್ದೀನಿ ಚೆನ್ನಾಗಿ. ಎಲ್ಲ ಒಂದುಗೂಡಬೇಕು, ಬೇಗ ಆಗಿಬಿಡುತ್ತೆ ಇದು. ಈ ಥರ ಮಿಕ್ಸ್ ಮಾಡ್ಕೊಳ್ತಾಯಿರಿ, ಕೈ ಬಿಡಬಾರ್ದು, ಬೆಲ್ಲ ಅಲ್ವಾ, ತಳ ಹಿಡಿಯುತ್ತೆ ಅಂತ. ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದ್ರ ಜೊತೆಗೆ. ಮತ್ತು ಡ್ರೈ ಫ್ರೂಟ್ ಫ್ರೈ ಮಾಡಿದ್ವಲ್ಲ ಅದು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಎಳ್ಳು ಕೂಡ ಹಾಕ್ಕೊಳ್ಳೋಣ. ಎಳ್ಳು ಕೂಡ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಲಡ್ಡು ಕಟ್ಟಿದ್ರೆ ಲಡ್ಡು ಬರಬೇಕು, ಅಲ್ಲಿವರೆಗೂ ನಾವು ಇದು ಚೆನ್ನಾಗಿ ತಿರುಗಿಸೋಣ ಸ್ಟವ್ ಮೇಲೆ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕಾಯಿ ತುರಿ ಎತ್ತಿಟ್ಟಿದ್ದೆ, ಆ ಕಾಯಿ ತುರಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಮೇಲೆ ಕಾಯಿ ತುರಿ ಹಾಕಿದ್ರೆ ಅಂತ. ನೋಡಿ, ಎಲ್ಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಜಾಸ್ತಿ ಇದ್ದರೆ ಕೈ ಹಾಕೋಕೆ ಹೋಗಬೇಡಿ, ಕೈ ಸುಟ್ಟೋಗ್ಬಿಡುತ್ತೆ. ನಮಗೆ ಎಷ್ಟೆಷ್ಟು ದಪ್ಪ ಬೇಕೋ ಅಷ್ಟಷ್ಟು ಉಂಡೆ ತಗೊಂಡು ನಾವು ಲಡ್ಡು ಕಟ್ಬೋದು. ನಾನು ಇಷ್ಟಿಷ್ಟು ದಪ್ಪ ಉಂಡೆ ಕಟ್ಟಿದ್ದೀನಿ. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ಉಂಡೆ ಕಟ್ಕೊಳ್ಬೋದು. ಚಿಕ್ಕದಾದರೂ ಕಟ್ಕೊಳ್ಬೋದು, ದೊಡ್ಡದಾದರೂ ಕಟ್ಕೊಳ್ಬೋದು. ನಾನು ಚಿಕ್ಕ ಚಿಕ್ಕ ಉಂಡೆ ಕಟ್ಟಿದ್ದೀನಿ, ಮೀಡಿಯಮ್ ಸೈಜಿಂದು.
ಹಾಗೆಲ್ಲ ಉಂಡೆ ಕೂಡ ಕಟ್ಕೊಂಡು ಬಿಡ್ತೀನಿ. ನೋಡಿ, ನಾನೆಲ್ಲ ಉಂಡೆ ಕಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಲಡ್ಡು, ಮಕ್ಕಳಿಗೆ ಕೊಡ್ಬೋದು, ಹೆಲ್ದಿ ಲಡ್ಡು ಆಗುತ್ತೆ ಇದು. ಅವಲಕ್ಕಿ ಮತ್ತು ಬೆಲ್ಲ ಬೆಳೆಸಿ ಮಾಡಿರೋದಲ್ವ, ಎಳ್ಳು ಕೂಡ ಇದೆ ಇದರಲ್ಲಿ. ಚೆನ್ನಾಗಿರುತ್ತೆ ಮಕ್ಕಳು ಕೊಟ್ಟರೆ, ಹೆಲ್ದಿಯಾಗಿರುತ್ತೆ, ಹೆಲ್ದಿ ಫುಡ್ಡು ಇದು. ನಿಮಗೆ ಈ ಅವಲಕ್ಕಿ ಲಡ್ಡು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.